ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋ ಏನಪ್ಪ ಅಂತ ಹೇಳಿದ್ರೆ, ಕೇಂದ್ರ ಸರ್ಕಾರ ನೀವು ನೋಡ್ತಾ ಇರ್ಬೋದು ಕೆಲವೊಂದು ಯೋಜನೆಗಳನ್ನು ತಂದಿದೆ. ಕೆಲವೊಂದು ಯೋಜನೆಗಳು ನಮ್ಮ ದೇಶ ಸಮೃದ್ಧಿ ಆಗಲಿ ಅಂತ ಹೇಳ್ಬಿಟ್ಟು ರೈತರಿಗಾಗಲಿ ಅಥವಾ ಒಂದು ಒಳ್ಳೆ ಅಂದರೆ ಯಾವುದೇ ಒಂದು ಯೋಜನೆ ಮಾಡಿ ರೈತರಿಗೆ ಅಂತಲ್ಲ, ಯಾವುದೇ ಒಂದು ಯೋಜನೆನ ತೊಗೊಂಬಂದ್ರೂ ಕೂಡ ಅದ್ರ ಜೊತೆ ಒಂದು ಉದ್ದೇಶ ಆಗಿರುತ್ತೆ, ನಮ್ಮ ದೇಶನೂ ಕೂಡ ಸಮೃದ್ಧಿ ಆಗಲಿ, ಒಂದು ಒಳ್ಳೆ ದೇಶ ಆಗಿ ಬೆಳೀಲಿ ಅಂತ ಹೇಳ್ಬಿಟ್ಟು ಮೋದಿ ಸರ್ಕಾರ ಒಂದಲ್ಲ ಒಂದು ಯೋಜನೆಗಳನ್ನು ಜನರಿಗೆ ಅನುಕೂಲ ಆಗಲಿ ಅಂತೇಳಿ ಸಾಕಷ್ಟು ಯೋಜನೆಗಳನ್ನು ರೂಪಿಸಿದೆ. ಅದು ಎಲ್ಲ ಯೋಜನೆಗಳಲ್ಲಿ ಈ ಅಟಲ್ ಪೆನ್ಷನ್ ಯೋಜನೆ ಅಂತ ಹೇಳಿ 2015ರಲ್ಲಿ ಜಾರಿಗೆ ಬಂದಿತ್ತು. ಈ ಒಂದು ಯೋಜನೆಯಲ್ಲಿ ಏನೆಲ್ಲ ಸ್ಕೀಮ್ಗಳಿದೆ, ಇದನ್ನು ಯಾವ ಥರ ನಾವು ಅಟಲ್ ಪೆನ್ಷನ್ ಯೋಜನೆನ ನಾವು ಪಡ್ಕೋಬೋದು ಅನ್ನೋದ್ರ ಬಗ್ಗೆ ನಾನು ಮಾಹಿತಿನ ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕನನ್ನು ಕ್ಲಿಕ್ ಮಾಡ್ಕೊಳ್ಳಿ. ಈ ಥರ ಹೆಚ್ಚು ಹೆಚ್ಚು ವಿಡಿಯೋಗಳನ್ನು ನಾನು ಶೇರ್ ಮಾಡೋದ್ರಿಂದ ನಿಮಗೂ ಕೂಡ ಒಳ್ಳೊಳ್ಳೆ ಮಾಹಿತಿಗಳು ತಿಳಿತಾ ಹೋಗುತ್ತೆ. ಹಾಗಾಗಿ ನೀವು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ನಿಮಗೆ ಯಾವುದೇ ನಾನು ಹಾಕುವಂಥ ವಿಡಿಯೋಸ್ ಆಗಲಿ ಬೇಗ ತಲುಪೋದಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ದಯವಿಟ್ಟು ಯಾರೆಲ್ಲ ನನ್ನ ಚಾನಲ್ನ ನೋಡ್ತಿದ್ದಾರೆ ಅದನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈಗ ಬನ್ನಿ ಮಾಹಿತಿಗೆ ಹೋಗೋಣ. ಅಟಲ್ ಪೆನ್ಷನ್ ಯೋಜನೆ ಅಂತ ಹೇಳಿದ್ರೆ ಏನು, ನಾವು ದುಡಿತಾ ಇರೋ ವಯಸ್ಸಲ್ಲೇ ನಮಗೆ ಇಂತಿಷ್ಟು ಅಂತ ಸೇವಿಂಗ್ಸ್ ಇರುತ್ತೆ. ಈಗ 1000 ರೂಪಾಯಿ ದುಡಿತಾ ಇದೀವಿ ಅಂದರೆ ಒಂದು 200 ರೂಪಾಯಿ ಆದರೂ ನಮ್ಮ ಮುಂದಿನ ಪೀಳಿಗೆಗೋಸ್ಕರ ಅಥವಾ ಮುಂದಿನ ಒಂದು ಜೀವನಕ್ಕೋಸ್ಕರ ಆಗಲಿ ನಾವು ಎತ್ತಿಡಬೇಕಾಗತ್ತೆ. ಈಗ 20,000 ರೂಪಾಯಿ 30,000 ರೂಪಾಯಿ ದುಡಿತಿದ್ದೀವಿ ಅಂದರೆ ಅಟ್ಲೀಸ್ಟ್ ಒಂದು 2,000 1,000ನಾದರೂ ನಾವು ಸೇವಿಂಗ್ಸ್ ಅಂತ ಹೇಳಿ ಮಾಡಬೇಕಾಗತ್ತೆ. ಸೇವಿಂಗ್ಸ್ ಅಂತ ಇಲ್ಲ ಅಂತ ಹೇಳಿದ್ರೆ ಜೀವನದಲ್ಲಿ ಏನೂ ಮಾಡೋದಕ್ಕೆ ಆಗೋದಿಲ್ಲ. ಸೇವಿಂಗ್ಸ್ ಅಂತ ಇದ್ದಾಗಲೇ ಒಂದು ನಮ್ಮ ಮಕ್ಕಳ ಮುಂದಿನ ಭವಿಷ್ಯಕ್ಕಾಗಿರ್ಬೋದು, ಅಥವಾ ನಮ್ಮ ಮುಂದಿನ ಒಂದು ಸಂಸಾರದ ಸುಖಕ್ಕೋಸ್ಕರ ಆಗಿರ್ಬೋದು, ಅಥವಾ ಒಂದು ಪ್ರಾಪರ್ಟಿ ತಗೊಳ್ಳೋದಕ್ಕೋ ಅಥವಾ ಒಂದು ಮನೆ ತಗೊಳ್ಳೋದಕ್ಕೋ ಅಥವಾ ಇನ್ನೇನೋ ಒಂದು ಬಿಸ್ನೆಸ್ಸನ್ನು ಮಾಡಲಿಕ್ಕೋ ಒಂದು ಸೇವಿಂಗ್ಸ್ ಅನ್ನೋದು ಇದ್ದೇ ಇರಬೇಕಾಗತ್ತೆ. ಏನೇ ಒಂದು ಕೆಲಸನ ಮಾಡ್ತೀವಿ ಅಂತ ಹೇಳಿದ್ರು ಕೂಡ ಒಂದು ಸೇವಿಂಗ್ಸ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನಾವು ಎಷ್ಟೇ ಸಂಪಾದನೆ ಮಾಡಿದ್ರು ಕೂಡ ಕೆಲವೊಂದು ಸಲ ಏನೂ ಉಳಿಸೋದಕ್ಕಾಗೋದಿಲ್ಲ. ಹಾಗಾಗಿ ಈ ಒಂದು ಪೆನ್ಷನ್ನಿಂದ ಸರ್ಕಾರ ಒಂದು ರೂಪಿಸಿರುವಂತಹ ಇದು ಅಂತ ಹೇಳಿದ್ರೆ ನಮ್ಮ ಮುಂದಿನ ಜೀವನ ಹೇಗಿರುತ್ತೋ ಏನೋ ಗೊತ್ತಿಲ್ಲ. ಈಗ ನಾವು ಚೆನ್ನಾಗಿದ್ದಾಗ ದುಡಿತಾ ಇರ್ತೀವಿ, ಚೆನ್ನಾಗಿದ್ದಾಗ ನಾವು ಚೆನ್ನಾಗೇ ಖರ್ಚು ಮಾಡ್ತಾ ಇರ್ತೀವಿ. ಆದರೆ ನಮ್ಮ ಮುಂದಿನ ಜೀವನದ ಬಗ್ಗೆ ನಮ್ಮ ಮಕ್ಕಳು ಸಾಕ್ತಾರೆ ಅಥವಾ ಮಕ್ಕಳು ನಮ್ಮನ್ನು ನೋಡ್ಕೊಳ್ತಾರೆ. ಏನೋ ಇವತ್ತಿನ ಕಾಲದಲ್ಲಿ ನೋಡ್ತಾ ಇರ್ಬೋದು, ವಯಸ್ಸಾಗ್ತಿದ್ದಂಗಲ್ಲೇ ತಂದೆ ತಾಯಿಗಳನ್ನು ವೃದ್ಧಾಶ್ರಮಕ್ಕಾಗಲಿ ಅನಾಥಾಶ್ರಮಗಳಿಗಾಗಲಿ ಬಿಡುವಂತಹ ಎಷ್ಟೋ ಜನಗಳ ಮಕ್ಕಳನ್ನು ನಾವು ಇದುವರೆಗೂ ನೋಡ್ತಾನೆ ಇದ್ದೀವಿ, ಆಲ್ರೆಡಿ ನೋಡ್ತಾನೂ ಇದ್ದೀವಿ, ನೋಡಿರೂ ಕೂಡ ಇದ್ದೀವಿ. ಎಷ್ಟೋ ಒಂದು ವಿಡಿಯೋಗಳಲ್ಲಾಗಿರ್ಬೋದು, ಟಿವಿಗಳಲ್ಲಾಗಿರ್ಬೋದು, ಇನ್ಸ್ಟಾಗ್ರಾಮ್ಗಳಲ್ಲಾಗಿರ್ಬೋದು, ಅಲ್ಲಿ ಸೋಷಿಯಲ್ ಮೀಡಿಯಾಗಳಲ್ಲಿ ಅದೇ ಸುದ್ದಿಗಳಾಗಿರುತ್ತೆ. ಎಷ್ಟೋ ಜನ ತಂದೆ ತಾಯಿಗಳನ್ನು, ಪೇರೆಂಟ್ಸ್ಗಳನ್ನು ಅನಾಥಾಶ್ರಮ ವೃದ್ಧಾಶ್ರಮಗಳಿಗೆ ಕಳಿಸ್ತಾ ಇರುವಂತಹ ಸುದ್ದಿಗಳು ದಿನ ಬೆಳಗಾದರೆ ನಾವು ಕೇಳ್ತಾನೆ ಇರ್ತೀವಿ. ಅಂತ ಒಂದು ವಯಸ್ಸಾದ ಒಂದು ಕಾಲದಲ್ಲಿ ಎಲ್ರಿಗೂ ಕೂಡ ಅನುಕೂಲ ಆಗಲಿ ಅಂತ ಹೇಳಿ ಮೋದಿ ಸರ್ಕಾರ ಅಟಲ್ ಪೆನ್ಷನ್ ಯೋಜನೆನ ಜಾರಿಗೆ ತಂದಿತ್ತು. ಇದರಲ್ಲಿ ನಾವು ದುಡಿತಾ ಇರಬೇಕಾದ್ರೇನೆ ಒಂದು ಸೇವಿಂಗ್ಸ್ ಅನ್ನೋದನ್ನ ಮಾಡಿಕೊಂಡ್ರೆ ನಮಗೆ ಮುಂದಿನ ಜೀವನಕ್ಕೆ ದಾರಿ ಆಗತ್ತೆ ಅಂತ ಹೇಳಿ. ಇದನ್ನು ನಾವು 210 ರೂಪಾಯಿನ ಕಟ್ಟಿದ್ರೆ ನಮಗೆ ನಾವು ವಯಸ್ಸಾದ ನಂತರ ಅಂದರೆ 20ರಿಂದ 40 ವರ್ಷದ ಒಳಗಡೆ ನಾವು ಯಾವಾಗ ದುಡಿಯೋದಕ್ಕೆ ಸ್ಟಾರ್ಟ್ ಮಾಡ್ತೀವಿ ಅಂದಿಷ್ಟು ಹಣವನ್ನು ನಾವು ಸೇವಿಂಗ್ಸ್ ಅಂತ ಮಾಡ್ತಾ ಬಂದರೆ ನಮಗೆ 40 ವರ್ಷ ಅಥವಾ 60 ವರ್ಷ ಆದ ನಂತರ ನಮಗೆ 5,000 ರೂಪಾಯಿ ಪೆನ್ಷನ್ ರೂಪದಲ್ಲಿ ಬರುತ್ತೆ. ನಮ್ಮ ನಂತರ ನಮ್ಮ ಹೆಂಡತಿ ಅಥವಾ ಮಕ್ಕಳು ನಾಮಿನಿನ ನಾವು ಯಾರಿಗೆ ಕೊಟ್ಟಿರ್ತೀವಿ ಅವರಿಗೆ ಅದು ವರ್ಗಾವಣೆ ಆಗುತ್ತೆ. ಈಗ ಗೌರ್ಮೆಂಟ್ ಜಾಬ್ ಥರ, ಗೌರ್ಮೆಂಟ್ ಜಾಬಲ್ಲಿ ಇದ್ದೀವಿ ಅಂತ ಹೇಳಿದ್ರೆ ಯಾರು ಗೌರ್ಮೆಂಟ್ ಜಾಬಲ್ಲಿ ಇರ್ತಾರೆ ಅಂಥವ್ರಿಗೆ ಪೆನ್ಷನ್ ಬರುತ್ತೆ. ಅವರ ನಂತರ ಅವ್ರ ಹೆಂಡ್ತಿಗೆ ಬರುತ್ತೆ, ಹೆಂಡ್ತಿಗೆ ಸ್ಟಾಪ್ ಆಗುತ್ತೆ. ಆದರೆ ಇದು ಆ ಥರ ಅಲ್ಲ, ಅವರಿಂದ ಅವರ ಹೆಂಡ್ತಿ ಅಥವಾ ಅವ್ರ ಹೆಂಡ್ತಿಯಿಂದ ಮಕ್ಕಳಿಗೆ ಈ ಥರ ವರ್ಗಾವಣೆ ಆಗುತ್ತೆ. 5,000 ರೂಪಾಯಿ 210 ರೂಪಾಯಿ ಕಟ್ಟಿದ್ರೆ ನಾವು ಆರಾಮಾಗಿ ನಮ್ಮ ಮುಪ್ಪಿನ ಕಾಲದಲ್ಲಿ ಅಥವಾ ವಯಸ್ಸಾದ ನಂತರ ನಾವೇ ನಮ್ಮ ಒಂದು ಜವಾಬ್ದಾರಿನ ನೋಡ್ಕೊಳ್ಳುವಂತಹ ಅಗತ್ಯ. ಯಾರೇ ಆಗಲಿ ದುಡ್ಡು ಬರುತ್ತೆ ಅಂದಾಗ ಮಕ್ಕಳಾಗಿರ್ಬೋದು, ಯಾರೇ ಆಗಿರ್ಬೋದು, ಅವರನ್ನ ಒಂದು ಅವಲಂಬಿತ ಅಂದರೆ ನೋಡ್ಕೊಳ್ಳುವಂತಹ ಒಂದು ಇದಾಗಿರ್ತಾರೆ. ಹಾಗಾಗಿ ನಾವು ಇನ್ನೊಬ್ಬರ ಮೇಲೆ ಅವಲಂಬಿತವಾಗಿರೋಕ್ಕಿಂತ ಮುಂಚೆ ನಮ್ಮ ಜೀವನನ ನಾವು ಭದ್ರತೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಇದು ಎಲ್ರಿಗೂ ಕೂಡ ದುಡಿತಾ ಇರಬೇಕಾದ್ರೇ ಮಾಡುವಂತಹ ಒಂದು ಒಳ್ಳೆ ಯೋಜನೆ ಅಂತಲೇ ಹೇಳ್ಬೋದು. ಒಂದು ಸೇವಿಂಗ್ಸನ್ನು ಮಾಡ್ಕೊಳ್ಳುವಂತಹ ಒಂದು ಒಳ್ಳೆ ಯೋಜನೆ ಅಂತಲೇ ಹೇಳ್ಬೋದು. ಈ ಯೋಜನೆನ ಎಲ್ಲರೂ ಕೂಡ ಅನುಕೂಲ ಮಾಡಿಕೊಂಡ್ರೆ ಎಲ್ಲರೂ ಕೂಡ ನಾಳೆ ಒಳ್ಳೇದಾಗತ್ತೆ ಅಂತಲೇ ಹೇಳ್ಬೋದು. ಅಂದರೆ ನಾಳೆ ನಮ್ಮ ವಯಸ್ಸಿನ ಕಾಲದಲ್ಲಿ ನಾವು ಕೂಡ ಇನ್ನೊಬ್ಬರ ಮುಂದೆ ಕೈ ಚಾಚೋದಾಗ್ಲಿ, ಮಕ್ಕಳನ್ನ ಕೇಳೋದಾಗ್ಲಿ, ಎಲ್ಲದಕ್ಕೂ ನಾವು ಮಕ್ಕಳ ಮುಂದೆ ಕೈ ಒಡೋದಕ್ಕಿಂತ ನಮ್ಮದೇ ಒಂದು ಓನ್ ಸೇವಿಂಗ್ಸ್ ಅಂತ ಇದ್ದಾಗ ನಮಗೆ ಒಂದು ಸರ್ಕಾರದಿಂದ ಯಾವುದೋ ಒಂದು ಹಣ ಬರುತ್ತೆ, ನಮ್ಮ ಒಂದು ಸೇವಿಂಗ್ಸೇ ನಮಗೆ ತಿರ್ಗಾ ಇಂತಿಷ್ಟು ರೂಪದಲ್ಲಿ ಬರುತ್ತೆ ಅಂತ ಹೇಳಿದ್ರೆ ಅದು 2,000 ಬರಲಿ, 3,000 ಬರಲಿ, 1,000 ರೂಪಾಯಿನೇ ಬರಲಿ, ನಮಗೆ ನಮ್ಮ ಒಂದು ಜೀವನಕ್ಕೆ ಆಧಾರವಾಗಿರುತ್ತೆ. ಹಾಗಾಗಿ ಎಲ್ಲರೂ ಕೂಡ ಇವಾಗಲೇ ಒಂದು ಸೇವಿಂಗ್ಸ್ ಅನ್ನೋದನ್ನು ಮಾಡಿಕೊಂಡ್ರೆ ಒಳ್ಳೆಯದು ಅಂತ ಹೇಳ್ತಾ ಈ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಇದುವರೆಗೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿದ್ರೆ ಎಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. Thank you.